ಧನುರಾಶಿಯವರಿಗೆ ಈಗ ಓಡಾಟ ಸುತ್ತಾಟ ಆಗಿ ಸುಸ್ತಾಗುವಂಥ ಸಂದರ್ಭ. ನೋಡಿ, ನಾವು ಜ್ಯೋತಿಷ್ಯ ಇಲ್ಲಿ ಕೂತ್ಕೊಂಡು ಅಲ್ಲಿ ಅವ್ರ ಜೀವನದಲ್ಲಿ ಏನಾಗುತ್ತೆ ಅಂತ ತಿಳಿಸಬಹುದು ಅಂತಂದರೆ ಜ್ಯೋತಿಷ್ಯಕ್ಕಿರುವಂಥ ಒಂದು ಮಹಿಮೆ. ಅಂದರೆ ಸುತ್ತಾಡಿ ಸುತ್ತಾಡಿ ಸುಸ್ತಾಗುವಂಥ ಒಂದು ಸ್ವಭಾವ ಏನಾರು ಇದ್ದರೆ ಅದು ಸ್ವಲ್ಪ ವಿರಾಮ ಬೇಕು, ವಿಶ್ರಾಂತಿ ಬೇಕು ಅಂತ ಅನ್ಸೋದು ಯಾರಿಗೆ ಅಂತಂದರೆ ಧನುರಾಶಿಯವ್ರಿಗೆ. ಧನುರಾಶಿಯವ್ರಿಗೆ ಈಗ ವಿಶ್ರಾಂತಿ ಅವಶ್ಯಕತೆ ಇದೆ, ಮನಃಶಾಂತಿ ಅವಶ್ಯಕತೆ ಇದೆ. ಎಲ್ಲದಕ್ಕಿಂತ ಹೆಚ್ಚಾಗಿ ಈಗ ನೀವು ಗಮನಿಸಬೇಕಾಗಿರುವಂಥದ್ದು ಏನಪ್ಪ ಅಂತಂದರೆ ಲೈಫ್ ಮಿಷಿನ್ ಥರ ಹೋಗಬಾರ್ದು, ಮನುಷ್ಯರ ಥರ ಹೋಗ್ಬೇಕು. ಅವಾಗ ಅವಾಗ ಬ್ರೇಕ್ ತೊಗೋಬೇಕು. ಈಗ ಬ್ರೇಕ್ ಟೈಮ್, ನೀವು ಏನೇ ಕೆಲಸ ಮಾಡ್ತಾಯಿದ್ರು ಸ್ವಲ್ಪ ಬ್ರೇಕ್ ತೊಗೊಂಡು ನಿಮ್ಮ ಮೈಂಡ್ ಆ್ಯಂಡ್ ಬಾಡಿನ ರೀಚಾರ್ಜ್ ಆ್ಯಂಡ್ ರಿಲ್ಯಾಕ್ಸ್ ಮಾಡ್ಕೊಳ್ಳೋಂಥ ಸಮಯ. ಈ ವಾರದಲ್ಲಿ ನಿಮಗೆ ರೆಕ್ರಿಯೇಷನ್ನು, ಯಾರ್ಯಾರು ಎಕ್ಸಾಮಲ್ಲಿದ್ದರು ಅವ್ರಿಗಲ್ಲ, ಎಕ್ಸಾಮ್ ಇಲ್ಲದೇ ಇರೋರು ನಾನು ಹೇಳ್ತಿರೋದು. ಯಾಕೆಂದರೆ ಇವತ್ತಿನ ದಿನ PSI exam ಯಾರ್ಯಾರು ಬರೀತಿದ್ರೋ ಅವರೆಲ್ರಿಗೂ ಕೂಡ Zee Kannada ವಾರ್ತಾವಾಹಿನಿಯ ತಂಡದವ್ರ ಪರವಾಗಿ ಶುಭಾಶಯಗಳು. ಯಾಕೆ ಅಂತಂದರೆ ನಮ್ಮ ಇಡೀ ಸಮಾಜ ನಿಂತಿರೋದೇ ಪೊಲೀಸ್ ಇಲಾಖೆ ಮೇಲೆ. ಸೊ ಪೊಲೀಸ್ ಇಲಾಖೆಗೆ ಪರೀಕ್ಷೆ ಬರೆಯೋಕ್ಕೆಲ್ಲ ಯಾರ್ಯಾರು ಹೋಗ್ತಿದ್ರೋ ಅವ್ರಿಗೆಲ್ಲರೂ ಕೂಡ ಏನಪ್ಪ best of luck, all the best. ಈ ಧನುರಾಶಿಯವ್ರಿಗೆ ಏನಪ್ಪ ಅಂತಂದರೆ ಬೇರೆಯವ್ರಿಗೆ ಬೆಸ್ಟ್ ಆಫ್ ಲಕ್ ಹೇಳಿದ್ರೆ ಕೆಲಸ ಆಗ್ಬಿಡುತ್ತೆ. ಸೊ ಧನುರಾಶಿಯವರು ಅವರು ಆಟ ಆಡಲ್ಲ, ಬೇರೆಯವ್ರಿಗೆ ಚೆನ್ನಾಗಿ ಆಡಿಸ್ತಾರೆ. ಈಗ ಅವರ ಸಮಯ ಹೇಗಿದೆ ಅಂದರೆ ಅವರ ಅನುಭವ, ಅವರ ಜ್ಞಾನದಿಂದ ಬೇರೆಯವರಿಗೆ ಮಾರ್ಗದರ್ಶನ ಮಾಡ್ತಾ ಮತ್ತು ಬೇರೆಯವರ ಯಶಸ್ಸಲ್ಲಿ ತಮ್ಮ ಯಶಸ್ಸನ್ನು ನೋಡ್ತಾರೆ. ಜೊತೆಗೆ ಇವ್ರದ್ದೊಂದು ವಿಶೇಷತೆ ಏನಪ್ಪ ಧನುರಾಶಿಯವರು ಅಂತಂದರೆ, ಈಗ ಶನಿ ಮೂರನೇ ಮನೆಯಲ್ಲಿ ಇರೋದ್ರಿಂದ ಇವರ ಪರಾಕ್ರಮವನ್ನು ಗುರುತಿಸುವಂಥ ಕಾಲ. ಇಷ್ಟು ವರ್ಷ ಜೊತೆಲೇ ಇರ್ತಾರೆ, ಆದರೆ ಇವರ ಪರಾಕ್ರಮ ಅರ್ಥವೇ ಆಗಿರಲ್ಲ. ಆದರೆ ಈಗ ಅವ್ರು ಏನು, ಅವರ ಬೆಲೆ ಏನು ಅಂತ ಈಗ ಸಮಾಜಕ್ಕೆ, ಫ್ಯಾಮಿಲಿ ಮೆಂಬರ್ಸ್ಗೆ, ಜೊತೆಗೆ ಸ್ನೇಹಿತರಿಗೆ ಗೊತ್ತಾಗುವಂಥದ್ದು. ಹಾಗಾಗಿ ಪಾಸಿಟಿವ್ ಇರೋದ್ರಿಂದ ಧನುರಾಶಿಯವರು ಯಾವುದೇ ರೀತಿ ಇದು ಏನಂತಾರೆ ಯೋಚನೆ ಮಾಡುವಂಥದ್ದಿಲ್ಲ. ನಿಮ್ಗೆ ಯಾವುದೇ ಶಾಂತಿ ಅವಶ್ಯಕತೆ ಇಲ್ಲ. ಒಂದೇನಪ್ಪ ಅಂತಂದರೆ ಸ್ವಲ್ಪ ಮನೆಯಲ್ಲಿ ಏನಾದ್ರು ಸಣ್ಣ ಪುಟ್ಟ ಕಿರಿಕ್ ಅಂದರೆ ನಿಮ್ಮ ಜೊತೆ ಯಾರು ಕಿರಿಕ್ ಮಾಡ್ಕೊಳ್ಳಲ್ಲ, ನಿಮ್ಮ ಜೊತೆ ಯಾರು ಘರ್ಷಣೆ ಬೇರೆ ಯಾರೋ ಇಬ್ಬರು ಯಾರೋ ಸಂಬಂಧದಲ್ಲಾದರೆ ದಯವಿಟ್ಟು ಮಧ್ಯವರ್ತಿಯಾಗಿ ಹೋಗಬೇಡಿ, ಯಾರ ಪರನೂ ವಹಿಸಬೇಡಿ. ಯಾಕೆಂದರೆ ನೀವು ಯಾರ್ದೋ ಪರ ವಹಿಸೋದು, ಅವರು ನಿಮ್ಮನ್ನು ಅಪಾರ್ಥ ಮಾಡ್ಕೊಳ್ಳೋದು, ಹಾಗಾಗಿ ನಿಮ್ಮ ಸಂಬಂಧಗಳು ಹಾಳಾಗುವಂಥದ್ದಿರುತ್ತೆ. ಯಾರೇ ಜಗಳ ಆಡ್ತಿದ್ರು ದಯವಿಟ್ಟು ಬಿಡ್ಸೋಕ್ಕೆ ಮಾತ್ರ ಹೋಗಬೇಡಿ. ಕೆಲವು ಸಲ ಬಿಡ್ಸೋಕ್ಕೆ ಹೋದವ್ರ ಮೇಲೆ ತೊಂದರೆ ಆಗಿ ಸಮಸ್ಯೆ ಆಗಿರೋದಿದೆ. ಧನುರಾಶಿಯವರು ನಾವಾಯಿತು ನಮ್ಮ ಕೆಲಸ ಆಯಿತು ಅಂದ್ಕೊಂಡಿದ್ದು ಬಿಟ್ಟರೆ ಭಾಳ ಒಳ್ಳೆಯದು. ಅಂದರೆ ಕೀಪಿಂಗ್ ಲೋ ಪ್ರೊಫೈಲ್ ಅಂತೀವಿ. ಇದು ಧನುರಾಶಿಯವರಿಗೆ ಎಚ್ಚರಿಕೆ ಮತ್ತು ಮಾರ್ಗದರ್ಶನ.
ನಿಮ್ಮ Zee Kannada News channel ಈಗ ಸನ್ ಡೈರೆಕ್ಟ್ ನಂಬರ್ 292, ಯು ಡಿಜಿಟಲ್ ನಂಬರ್ 162, city cable number 51, GTPL number 17, Abhishek cable number 821, Rockline telecommunication number 51, Shri Basaveshwara cable number 60, Vinayaka digital number 53 ನೆಟ್ವರ್ಕ್ಗಳಲ್ಲಿ ಲಭ್ಯ.